ಹಾಸನದ ಜಿಲ್ಲಾಧ್ಯಕ್ಷರು ಸ್ಪಷ್ಟ ಮಾಹಿತಿ ಇದೆ, ನಿಮ್ಮ ಹಾಸನದ ಮಾಜಿ ಸಚಿವರು ಸ್ಪಷ್ಟ ಮಾಹಿತಿ ಇದೆ, ನಿಮ್ಮ ಹಾಸನದ ಶಾಸಕರಿಗೂ ಮಾಹಿತಿ ಇದೆ.
ಹಾಗಿದ್ರೆ ಅವ್ರ ಹತ್ರ ಎವಿಡೆನ್ಸ್ ಇದ್ರೆ, ಅವ್ರು ರಿಲೀಸ್ ಮಾಡಿಲ್ಲ ಅಂದ್ರೆ ಅದು ಕೂಡ ನಮ್ಮ ಇನ್ವೆಸ್ಟಿಗೇಷನ್ ಅಲ್ಲಿ ಬಂದೇ ಬರುತ್ತೆ. As clear as that, as clear.
That's what I'm telling.
ನಿಮಗ್ ಗೊತ್ತಿರ್ಬೋದು ಅವ್ರ ಹತ್ರ ಮಾಹಿತಿ ಇದೆ ಅಂತ. ಅಕಸ್ಮಾತ್ ಮಾಹಿತಿ ಇದೆ, ಅವ್ರು ಸುಮ್ಮನೆ SIT sir, special investigation team setup ಮಾಡ್ತಿರೋದು ನಾವು. ಇಂಡಿಪೆಂಡೆಂಟ್ ಆಗಿ ಯಾರೇ ಇನ್ವಾಲ್ವ್ ಆಗಿದ್ರು ಇಲ್ಲಿ ಕರ್ನಾಟಕದ ಮಹಿಳೆಯರ ಸುರಕ್ಷತೆ ಮುಖ್ಯ ನಮ್ಗೆ.
ಮೇಡಮ್, ಇದುವರೆಗೂ SIT ತನಿಖೆಯಲ್ಲಿ ಯಾವ್ದು ಒಂದು ಉದಾಹರಣೆ ಹೇಳಿ
Why did you
No, ಅದು ಆಫ್ ಆಗಿದೆ.
ಮೇಡಮ್. SIT ಯಾವ್ದಾದ್ರು ಕೇಸು ಇನ್ವೆಸ್ಟಿಗೇಷನ್ ಆಗಿ ಅವ್ರು ದೊಡ್ಡ ಮಟ್ಟ ಶಿಕ್ಷೆ ಆಗಿರೋದು ಯಾವ್ದೋ ಒಂದು ಕೇಸ್ ಹೇಳಿ ಮೇಡಮ್.
ಸರ್, ಇವಾಗ ಏನ್ ಇನ್ವೆಸ್ಟಿಗೇಷನ್ ಆಗ್ತಿದೆ, ಈ ಮಟ್ಟಕ್ಕೆ ಇಂತಹ ದೊಡ್ಡ ಕೇಸ್ ನಡೆದಿದೆ ಇದು.
ಒಂದ್ ನಿಮಿಷ.
ನೀವು SIT ಮೇಲೆ ನಂಬಿಕೆ ಇಲ್ಲ ಅಂದ್ರೆ ನಾವ್ ಏನ್ ಹೇಳಕ್ ಸಾಧ್ಯ? ಪೊಲೀಸ್ ಅವ್ರ ಮೇಲೆ ನಾವು ನಂಬಿಕೆ ಇರ್ಲಿಲ್ಲ.
ಇದುವರೆಗೂ ಆಗಿರೋ SIT ತನಿಖೆ ಕೂಡ ನ್ಯಾಯಾಂಗ ತನಿಖೆ ಆಗ್ಲಿ, SIT ಅಂತ ಹೇಳ್ತೀನಿ.
ನ್ಯಾಯ ನಾವು ಅದರ ಬಗ್ಗೆ
ಅಲ್ಲ, SIT ಮೊದ್ಲಾಗಿಲ್ಲ ಅಂತ ಇವತ್ತು ಆಗೋದಿಲ್ಲ ಅಂತ ಹೇಳಕ್ಕಾಗಲ್ವಲ್ಲ.
ಅದೇ ಹೇಳ್ತಾ ಇಲ್ಲ.
ನಮ್ಮ ಹೋರಾಟ, ನಮ್ಮ ಪ್ರಯತ್ನ ಇರಬೇಕು. ನಾವು ಇನ್ವೆಸ್ಟಿಗೇಷನ್ ಮಾಡಬೇಕು, ಪ್ರಾಮಾಣಿಕವಾಗಿ ಮಾಡ್ಬೇಕು ಅಂತ ನಾವು ಡಿಮ್ಯಾಂಡ್ ಮಾಡ್ತಾ ಇದೀವಿ. ಸಿದ್ದರಾಮಯ್ಯ ಅವರಿಗೂ ಸಹ ಇದನ್ನೇ ನಮ್ಮ ಆಯೋಗದಿಂದ ಬಂದಿರೋದು, ಇನ್ವೆಸ್ಟಿಗೇಷನ್ ಆಗ್ಬೇಕು, ವಿತೌಟ್ ಎನಿ ಬಯಸ್ ಇನ್ವೆಸ್ಟಿಗೇಷನ್ ಮಾಡ್ಕೊಂಡು ಟೈಮ್ ಬೌಂಡ್ ಆಗ್ಬೇಕು ಅಂತ ಹೇಳ್ಬಿಟ್ಟು. ಇದು ಮಹಿಳೆಯರ ವಿಚಾರ ಬಂದಿದೆ, 2700 ಹೆಣ್ಮಕ್ಳ ವಿಚಾರ ಬಂದಿದೆ. ನಾವು ತಮಾಷೆ ಮಾಡ್ಲಿಕ್ಕೆ ಆಗತ್ತಾ? ಆ ಒಂದು ಆಗಿಲ್ಲ ಅಂದ್ರೆ ಇದು ಆಗಲ್ಲ ಅಂತ ಏನ್ ರೀಸನ್ ಇಂದ ಹೇಳ್ತೀವಿ ನಾವು? ಆಗ್ಲೇಬೇಕು. ಇದು 50% ಮಹಿಳೆಯರ ಒಂದು ಪ್ರತಿನಿಧಿ ಇರುವಂತ ರಾಜ್ಯ, ದೇಶ ಇದು.
ಮೇಡಮ್, ಒಂದ್ ನಿಮಿಷ ಜೋರಾಗಿ.
ನಿಮ್ಮ ಆಕ್ರೋಶದ ನುಡಿಗಳು ಕೇವಲ ಪ್ರೆಸ್ ಮೀಟ್ ಸೀಮಿತ ಆಗುತ್ತಾ ಅಥವಾ ರಾಜ್ಯಾದ್ಯಂತ ಹೋರಾಟ ಮಾಡ್ತೀರಾ?
ನಮ್ಮ ನೇಹ ಕೊಲೆ ಬಂದಾಗ ಯಾರು ಇಲ್ಲಿ ಬಂದು ಆಕ್ರೋಶ.
ಅದು ಹೇಳಿ.